ತಂಪು ಗಾಳಿ ಬಿಡಾಕತೈತಿ, ಕಣ್ಣು ತಾನ ಮುಚ್ಚಾಕತ್ತಾವ. ಯಾವ ಗಾಡಿ ತರ್ಬಿಸಿದ್ರೆ ನಮ್ ನಶೀಬ್ ಚಲೋ ಅನ್ನೋದು ಇಲ್ಲ, ಯಾಕಂದ್ರ ವಜ್ಜ ಐತಿ, ಬಾಳೆ ನಡ್ಕೋತ ಹೋಗೋದೈತಿ. ಶಿವನ ಬದಾರಿ ಕೈ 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 ಸಾಕಾಗೈತಿ. ಬಂಡಿ ಕ್ರಾಸ್ ಊರ ಹೆಸರು ಬಂಡಿ ಕ್ರಾಸ್ ಐತ್ರಿ. ಇಲ್ಲಿ ಹತ್ತಿಯದು ಮಾರ್ಕೆಟ್ ಐತ್ರಿ, ಹತ್ತಿ ಮಾರ್ಕೆಟ್ ಐತಿ. ಇಲ್ಲಿ ಎಲ್ಲ ರೈತರು ಹತ್ತಿ ಮಾರ್ಕೆಟ್ ಇಲ್ಲಿ ತಂದ ಹತ್ತಿಯದು ಮಾರಾಟ ಮಾಡ್ತಾರ್ರಿ, ವ್ಯಾಪಾರ ಮಾಡ್ತಾರ. ಹತ್ತಿ ಅದು ಒಳಗಿಂದ ಬೀಜ ತೆಗ್ದಾರ, ಇದು ಹತ್ತಿ ಒಳಗಿಂದ ಬೀಜ. ರೇಟ್ ಹೆಂಗೈತ್ರಿ ಇದು ಸದ್ಯಕ್ಕ?
ಕ್ವಿಂಟಲ್ 50,000.
ಕ್ವಿಂಟಲ್ 50,000.
50,000.
ಇಲ್ಲಿಂತ್ರ ನಾವು ಹೋಗೋರ್ದಿವಿ ಮುಂದೆ ಅಂಜನಾದ್ರಿ ಬೆಟ್ಟಕ್ಕೆ. ಫ್ಲೈಓವರ್ ಐತ್ರಿ, ಫ್ಲೈಓವರ್ ಮ್ಯಾಗ ಹೋಗಿ ಅಲ್ಲಿ ಯಾವ ಗಾಡಿ ಸಿಕ್ಕು ಅಂದ್ರೆ ಬೇಸಿ ಕೈ ಮಾಡಿ ಅಲ್ಲಿಂತ್ರ ನಾವು ಮುಂದೆ ನಮ್ಮ ಜರ್ನಿ ಸ್ಟಾರ್ಟ್ ಮಾಡೋದ್ರಿ. ಮತ್ತ ಇಲ್ಲಿ ಚಿರತದು ಐತೆ ಅಂತ ಅಂದಾರ, ಸೊ ಅದ್ರ ಭಯನೂ ಸ್ವಲ್ಪ ಐತಿ. ಆದ್ರೂ ಕೂಡ ಇಲ್ಲಿ ಯಾರು ಮನುಷ್ಯರ್ನು ಇಲ್ಲ. ಬಟ್ ನಾವು ಮತ್ ನಮ್ ಲಕ್ಕಿ ಬ್ರೋ ಇಬ್ರು ನಾವು ಇಲ್ಲಿ ಸ್ಟೇ ಮಾಡೋರ್ದಿವಿ. ನಮಸ್ಕಾರ ರೀ, ಬೆಂಕಿ ಬಬ್ಲದ ಅನ್ಕೋತ ಮತ್ತೊಂದು ವಿಡಿಯೋ ನಿಮ್ಮೆಲ್ಲರಿಗೂ ಸುಸ್ವಾಗತ ಸುಸ್ವಾಗತ. ಮತ್ತ ನಡ್ಕೋತ ಹೊಂಟಿವ್ರಿ, ಮತ್ತೆ ಶುರು ಆಗೈತೆ ನಮ್ಮ ಜರ್ನಿ ಅಂಜನಾದ್ರಿಗೆ ಹೋಗೋದು. ನೈಟ್ ನಮಗ ಫಾಲೋವರ್ಸ್, ನಮ್ಮ ಕುಟುಂಬ ಸದಸ್ಯರು ಭೇಟಿಯಾಗಿದ್ರ ಬದಾಮಿ ಒಳಗ. ಅವ್ರ ಬೈಕ್ ಮ್ಯಾಗ ಕೂತು ನಾವ್ ಬಂದಿದ್ವಿ ಬೆಳ್ಳೂರ್ ಒಳಗ. ಬೆಳ್ಳೂರ್ದಂತ ನಾವ್ ಬಂದೀವ್ರಿ ಬೇವಿಕಟ್ಟಿಗೆ. ಬೇವಿಕಟ್ಟಿಗೆ ನಮ್ಮ ಹಾಲಿ ಡೇರಿಯಾರ ಒಬ್ರು ಅಣ್ಣಾರ ಅಲ್ಲಿ ತಂದು ಬಿಟ್ರಿ. ಅಲ್ಲಿ ಬಿಟ್ಕೊಂಡು ಸೀದಾ ನಾವು ಬಂದ್ಬಿಟ್ಟಿವ್ರಿ ಮುಂದೆ ಎಲ್ಲಿ ಗಡಾಕ ಅಂದ್ರ ಗಜೇಂದ್ರಗಡ. ಗಜೇಂದ್ರಗಡ ಅಂತ ನಾವು ನಡ್ಕೋತ ಹೊಂಟಿವ್ರಿ. ಯಾವ ಗಾಡಿ ಸಿಗ್ತಾವ ಗಾಡಿ ಸಿಗ್ತಾವ ಅಂತ ಕೈ ಮಾಡ್ಕೊಂಡ್ ಮಾಡ್ಕೊಂಡ್ ಹೊಂಟಿವಿ.
ಸಬ್ಸ್ಕ್ರೈಬರ್ ಯಾರ ಬರ್ರಿ, ಕರ್ಕೊಂಡ್ ಹೋಗ್ರಿ, ಅಂಜನಾದ್ರಿ ಹೋದ್ರಿ.
ಯಾರ ಸಬ್ಸ್ಕ್ರೈಬ್ ಇದ್ರು, ಯಾರ ಫಾಲೋವರ್ಸ್ ಇದ್ರು ಅಂದ್ರ, ನಮ್ಮ ಕುಟುಂಬರ್ ಇದ್ರಂದ್ರ ಸೊ ಬರ್ರಿ, ಸ್ವಲ್ಪ ನಡ್ಕೋತ ಅಷ್ಟೇ ಸ್ವಲ್ಪ ಹಾಕತ್ರಿ. ನಡು ಎಲ್ಲಾರು ಬೆಟ್ಟಾಗರ್ಲ, ಎಲ್ಲಾರು ಫಾಲೋವರ್ಸ್ ಅದಾರ್ರಿ. ಕೈ ಮಾಡಿದ ತಕ್ಷಣ ಸ್ವಲ್ಪ ತರ್ಬ್ಯಾರ, ಕುಣ ಹಿಡ್ಯಕ್ ಸ್ವಲ್ಪ ತ್ರಾಸ ಆಗತ್ತಿತ್ತು ಅವ್ರಿಗೆ. ಆಮೇಲೆ ಈ ಕೂದ್ಲ
ಯಾಕಂದ್ರ ರೀಲ ರೀ ಎಲ್ಲ ಸ್ವಲ್ಪ ಏನಾರ ಬೇರೆ ಬೇರೆ ಇರ್ತಲ್ರಿ ಅಂದ್ರ ಅಲ್ಲಿ ನೋಡ್ತೀರ ಅವಾಗಿಲ್ಲದ್ರ ಏನ್ರ ಇನ್ಸ್ಟಾಗ್ರಾಮ್ ಫಿಲ್ಟರ್ ಆಡ್ ಮಾಡಿರ್ತೈತಿ.
ಸ್ವಲ್ಪ ಸ್ವಲ್ಪ ಚೇಂಜಸ್ ಇರ್ತಾವ. ಹಾ ಹಾ ಸ್ವಲ್ಪ ಏನ್ರ ಸ್ವಲ್ಪ ಚೇಂಜಸ್ ಇರ್ತಾವ.
ಕ್ಯಾಮ್ರಾ ಇಲ್ಲದ್ರ ಬ್ರೈಟ್ ತೋರ್ಸಿರ್ತೈತಿ.
ಸೊ ಹಂಗಾಗನ ಸ್ವಲ್ಪ ಇವ ಅವನೇ ಅದಾನಿಲ್ಲ ಹಿಂಗ ಸ್ವಲ್ಪ ಡೌಟ್ ಪಡಾಕತ್ತಿದ್ರು.
ಇಲ್ಲಿ ಬಂದ್ ಕೂಡ್ಲೆ ಡೌಟ್ ಮಾಡ್ಕೋತ ನಿಂತ್ ಬಿಡ್ತೀರಿ ಅಲ್ಲೇ ಗಾಡಿ ಹತ್ತಕ ಮಾತಾಡ್ಸಲ್ ಬಿ ಬಂದ.
ಆದ್ರೂ ಕೂಡ ಯಾರು ಕುಣ ಹಿಡ್ದಾರ, ಯಾರು ಪರಿಚಯ ಹಿಡ್ದಾರ ಅವ್ರ ಕೈ ಮಾಡ್ತಿದ್ರು. ಹಿಂಗ ಮಾಡ್ಕೋತ ಮಾಡ್ಕೋತ ನಾವು ಹೊಂಟೀವ್ರಿ. ನಮ್ಮ ಬೈಕ್ ಮ್ಯಾಂತ್ರ, ಗಾಡಿ ಮ್ಯಾಗಿಂತ್ರ, ಮತ್ತ ದೊಡ್ಡ ಗಾಡಿ ಮ್ಯಾಂತ್ರ, ಹಾಲಿನ ಡೇರಿ ಗಾಡಿ ಮ್ಯಾಂತ್ರ ಎಲ್ಲ ಬಂದು ಬಂದು ಈಗ ನಾವು ಹೊಂಟಿವಿ.
ದೊಡ್ಡ ಗಾಡಿಗಳು,
ಯಾವ ಗಾಡಿ ತರ್ಬಿಸಿದ್ರೆ ನಮ್ಮ ನಶೀಬ್ ಚಲೋ ಅನ್ನೋದು ಇಲ್ಲ, ಯಾಕಂದ್ರೆ ವಜ್ಜ ಐತಿ, ಬಾಳೆ ನಡ್ಕೋತ ಹೋಗೋದೈತಿ.
ಇಲ್ಲ ಎಲ್ಲಿ ಇಲ್ಲೇ ಎಲ್ಲಿ ಒಳಗೆ ಹೋರ ಅಂತ ಎಲ್ಲರೂ ಹಿಂಗೆ ಹೇಳ್ತಾರೆ, ಇಲ್ಲೇ ಒಳಗೆ ಹೋಗೋಣ ಅಂದ್ಬಿಡ್ತಾರೆ.
ಒಳಗ್ ಒಳಗ್ ಹೋಗ್ತೀನಿ ಅನ್ನೋದು ನಡ್ರಿ, ನಡ್ಕೋತಾರ ಹೋಗ್ಬೇಕು. ಪಾಲಿಗೆ ಬಂದಿ ಪಂಚಾಮೃತ ಹೆಂಗ್ ಇದ್ದಂಗ ಶಿವ ನಮ್ಮ.
ಪಂಚಾಮೃತ, ಈ ಪಂಚಾಮೃತನ ಪಾಲಿಗೆ ಬಂದಿತ್ತು ಅನ್ನೋದ್ರಿ.
ಈಗ ನೋಡ್ರಿ ರೋಡ್ ಮ್ಯಾಗ ಛಜ್ಜಿ ಹೆಂಗ್ ಹಾಕ್ಯಾರ ಇಲ್ಲಿ. ಅಂದ್ರೆ ಛಜ್ಜಿ ಕಾಳ ತಳಗ್ ಬಿದ್ದು ಬಿಡ್ತಾವಲ್ಲ, ಅವೆಲ್ಲ ಬೇಷ ಬಿಡ್ತೈತಿ ಛಜ್ಜಿ. ಅವ್ ಹಿಂದಾಗಡೆ ಬಡ್ಯಾಕ ಹೊತ್ತಂಗಿಲ್ಲ, ಏನು ಹೊತ್ತಂಗಿಲ್ಲ. ಇಲ್ಲಿ ರೋಡ್ ಮ್ಯಾಗ ಹಾಕ್ಯಾರ ನೋಡ್ರಿ. ವಾ, ಗಾಡಿಗಳು ಅಡ್ಡಾಡ್ಬಿಟ್ಟು ಅಂದ್ರೆ ರೋಡ್ ಮ್ಯಾಗ ಹಾಕಿರಿ ಕಾಳೆಲ್ಲ ಉದ್ರಾಕ ಮಿಷನ್ಗೆ ಹಾಕ್ಬಿಡಕ್ಕಿಲ್ರಿ.
ಇದಾನ ಸಜ್ಜನ್
ಏನ್ ಛಜ್ಜಿ ಒಮ್ರ? ಹಾ, ಛಜ್ಜಿ ಅದು. ಸಾಕಾಗೈತಿ.
ಒಂದು ದೊಡ್ಡ ಗಾಡಿ ಬರಕತ್ತೈತಿ. ಇಲ್ಲಿಂತ್ರ ಕುಷ್ಟಗಿ ಒಂದ್ 25 ಕಿಲೋಮೀಟರ್ ಏನೋ ಉಳ್ದೈತಿ. ಈಗ ಹತ್ಸೊಂದ್ ಹೋಗ್ತಾರ ಇಲ್ಲಿ, ಯಾರಿಗ್ ಗೊತ್ತಿವ್ರು. ಹಿಂದ ಜಾಗ ಇದ್ರು ಕುರ್ಸಲ ಹತ್ಸೊಂದಿಲ್ಲ.
ಏನು ಬರೋ ಗುಲ್ಲ ಐತಿ, ಅರ್ಧ ಗುಲ್ಲ ಐತಿ, ಅರ್ಧ ಎಣ್ಣೆ ಕ್ಯಾನ್ಗಳು. ಬಹುಶಃ ಆಮೇಲೆ ಅಂಜಿ ಎಣ್ಣೆ ಎಲ್ಲ ತಕೊಂಡ್ ಹೋಗ್ತಾರ, ಆಮೇಲೆ ತಾಂಜಿರ ಆಮೇಲೆ ಅವ್ರ ಯಾವ ತರ ಹಿಂಗೆ ಮಾಡ್ಯಾರ.
ಹಿಂಗ್ ನೋಡಿ ತುಡುಗರು ಅನಿಸ್ತೀವಿ.
ನೋಡ್ರಿ, ಕಮೆಂಟ್ದಾಗ ಹೇಳ್ರಿ.
ಸೊ ಸಣ್ಣ ಹೋಗ್.
ಕಮೆಂಟ್ದಾಗ ಹೇಳೋರ ಪಕ್ಕಾ ತುಡುಗ್ರ.
ರೊಕ್ಕ ಒತ್ತಾಯ ಮಾಡಿ ಲಿಫ್ಟ್ ತಗೊಂಡ್ ಪಕ್ಕ ತುಡುಗರು ಇದ್ರ ತಂತ್ರ. ತರ್ಬಿಲ್ಲೋ ತರ್ಬಿಲ್ಲೋ. ಕಾಲೇ ಇದ್ದಾರ ತಗೊಂಡ್ ಹೋಗಲ್ಲಾಗ್ಯಾರ. ಏನ್ ಪೂರ್ತಿ ಗದ್ಲೈತೆ, ಅವ್ರೇನು ಒಯ್ತಾರ ನಮಗ. ಒಯ್ದ್ರಂದ್ರ ಭಾರಿ ಅಕ್ಕಿತ್ತ, ಆದ್ರೆ ಒಯ್ಯಲಾಗ್ಯಾರ. ಏನ್ ಮಾಡಿ ಆ ಸ್ವಾಮಿಯವ್ರ ತರ್ಬ್ಯಾರ. ಸಾಕು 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 ಹೋಲ್. ಹಾ, ಹೋಲ್, ಹೋಲ್. 5 ಕಿಲೋಮೀಟರ್ ನಡ್ಕೋತ ಬಂದ್ವಿ, ಯಾವ ಗಾಡಿ ಸಿಗ್ಲಿಲ್ಲ. ಈಗ ಒಮ್ಮೆ ದೇವ್ರ ಸಿಕ್ಕಾರ ಸಿಗ್ತಾರ. ಹಾ ರೀ, ತರ್ಬಾಗ್ತಾ ಇರ್ತಿದ್ರಿ ಯಾರು. ಏನ್ ಬೀಜ ಏನ್ರಿ ಇವು? ಹಾ ಹಾ ಹಾ.
ಇಲ್ಲೇ ನಮ್ಮ ಹುಡುಗ ಶಾಂಪಲ್ ತೆಗ್ದ ನೋಡಿ ಸರ್.
ಸ್ಯಾಂಪಲ್, ಹೆಸರ ಸ್ಯಾಂಪಲ್ ಐತೆ ಒಂದು.
ಶಾಂಪಲ್ ಐತ್ರಿ.
ಇದು ಊರ ಹೆಸರು ಏನ್ರಿ ಇದು?
ಊರ ಹೆಸರು ಬಂಡಿ ಕ್ರಾಸ್.
ಬಂಡಿ ಕ್ರಾಸ್ ರೀ. ಹಾ ಹಾ ಹಾ. ಇಲ್ಲಿಂದ ಕುಷ್ಟಗಿ ಎಷ್ಟು ಕಿಲೋಮೀಟರ್ ಆಗಿದೆ?
13 ಕಿಲೋಮೀಟರ್.
13 ಕಿಲೋಮೀಟರ್. ಈ ಕಡೆ ಹೋದ್ರ ಗಡ ರೀ?
ಗಡ 12 ಕಿಲೋಮೀಟರ್.
12 ಕಿಲೋಮೀಟರ್. ಗಡ ಒಂದು 12 ಕಿಲೋಮೀಟರ್ ಆಕೈತಿ, ಕುಷ್ಟಗಿ ಒಂದು 13 ಕಿಲೋಮೀಟರ್ ಆಕೈತ್ರಿ. ಅದ್ರ ನಡು ಇದ್ದಿದ್ದದು ಊರ ಹೆಸರ ಬಂಡಿ ಕ್ರಾಸ್.
ಬಂಡಿ ಕ್ರಾಸ್.
ಊರ ಹೆಸರು ಬಂಡಿ ಕ್ರಾಸ್ ಐತ್ರಿ. ಇಲ್ಲಿ ಹತ್ತಿ ಅದು ಅಂದ್ರೆ ಮಾರ್ಕೆಟ್ ಐತ್ರಿ, ಹತ್ತಿ ಮಾರ್ಕೆಟ್ ಐತಿ. ಇಲ್ಲಿ ಎಲ್ಲ ರೈತರು ಹತ್ತಿ ಮಾರ್ಕೆಟ್ ಇಲ್ಲಿ ತಂದು ಹತ್ತಿ ಅದು ಮಾರಾಟ ಮಾಡ್ತಾರ್ರಿ, ವ್ಯಾಪಾರ ಮಾಡ್ತಾರ. ಸೊ ಇದು ತರ ನೋಡ್ತಿರಲ್ಲ, ಇದು ಇದು ಐತಿ, ಬೀಜ ಐತ್ರಿ. ಹತ್ತಿ ಅದು ಒಳಗಿಂದ ಬೀಜ ತೆಗ್ದಾರ. ಇದು ಹತ್ತಿ ಒಳಗಿಂದ ಬೀಜ. ಮತ್ತು ಮೇನ್ ಹತ್ತಿ ಅಲ್ಲೇ ಐತ್ರಿ. ಅಲ್ಲಿಂತ್ರ ಮಷಿನ್ ಒಳಗದು ಎಲ್ಲ ಹೋಗಿ ಇದು ಬೀಜ ಎಲ್ಲ ತೆಗದ ಇದ್ರ ಮತ್ತೆ ಮಾರಾಟ ಮಾಡ್ತಾರ್ರಿ. ಇದ್ರದಂತ್ರ ಎಣ್ಣೆ ತಯಾರಾಕಿತ್ರಿ. ಹತ್ತಿ ಎಣ್ಣೆದು ನೀವು ತಿಂದಿರ್ಬೇಕ್ರಿ, ಮನಿ ಒಳಗದು ತಿನ್ನು ಎಣ್ಣೆ ಇರ್ತದಲ್ರಿ. ಸೊ ಇದ್ರಂತ ಈ ಬೀಜದಂತ ತಯಾರಾಗ್ತೈತೆ. ರೇಟ್ ಹೆಂಗೈತ್ರಿ ಇದು ಸದ್ಯಕ್ಕ?
ಕ್ವಿಂಟಲ್ 50,000.
ಕ್ವಿಂಟಲ್ 50,000?
50,000.
ಅಬ್ಬಾ, ಬೇಸಿ ಐತ್ರಿಪ್ಪ. ಅದು ರೀ ಹತ್ತಿದ?
ಅದು ಕ್ವಿಂಟಲ್ಗೆ 13,000 ಐತ್ರಿ.
ಕ್ವಿಂಟಲ್ಗೆ 13,000 ರೀ. ಹತ್ತಿ ರೇಟ ಕ್ವಿಂಟಲ್ಗೆ 13,000. ಮತ್ತೆ ಹಳ್ಳಿ ರೇಟ್ ರೀ.
ಹಳ್ಳಿ ರೇಟ್.
ಹಾ, ಹಳ್ಳಿ ರೇಟ್ 13,000 ಐತ್ರಿ ಕ್ವಿಂಟಲ್ಗೆ. ಇದ್ರದ್ರಿ?
48.
48, 50 ಐತೆ, 50.
ಹಾ, 50,000 ಕ್ವಿಂಟಲ್ಗೆ 50,000 ರೂಪಾಯಿ ರೇಟ್ ಐತ್ರಿ. ಗಡ ಒಳಗಿಂತ್ರ ಬರೋ ಹೊತ್ನಾಗ ದಾರ ನಮಗ್ ಹತ್ತಿ ಮಾರ್ಕೆಟ್ ಹತ್ತೈತ್ರಿ. ಹತ್ತಿ ಮಾರ್ಕೆಟ್ ಅಂದ್ರ ಇಲ್ಲಿ ಹತ್ತಿ ಹಳ್ಳಿ ತಂದು ಮಾರಾಟ ಮಾಡ್ತಾರ್ರಿ. ಇಲ್ಲಿ ಹತ್ತಿನೂ ಬೀರಿಸ್ತಾರ ಮತ್ತ ಅದು ಮಿಷನ್ ಒಳಗದಾವ್ರಿ. ಇದೇ ನೋಡಕತ್ತಿರಲ್ಲ, ಪೂರ್ತಿ ಹಳ್ಳಿ ರೀ. ಎಷ್ಟೈತ್ರಿ ಹಳ್ಳಿ ಇದು. ಪೂರ್ತಿ ರೈತರುಗಳು ಇಲ್ಲಿ ತಂದು ಮಾರಾಟ ಮಾಡ್ತಾರ್ರಿ. ಹಳ್ಳಿ ಅದು ತಂದು ಇದ್ರದಿಂತ್ರ ಬೀಜ ಅದು ತೆಗಿತಾರ್ರಿ. ಪೂರ್ತಿ ಇದ್ರೊಳಗೆ ಬೀಜ ತೆಗದಾರೇನ್ ಬೈ ಬೀಜ?
ಬೀಜ ತೆಗ್ದ, ಬೀಜ ತೆಗದಲ್ಲಿ.
ಹಾ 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 ಹಾ
ಬೀಜ ತೆಗ್ದು ಇದು ಸಪ್ರೇಟ್.
ಇದು ಬೀಜ ತೆಗ್ದಿದ್ದೈತೆ ಹಂಗಾರ, ತೆಗದ್ ಪ್ಯಾಕ್ ಮಾಡ್ಯಾರ ಇದು.
ತೆಗ್ದಿದ್ದೆ.
ಹ್ಮ್ ಹ್ಮ್
ಹಾಕಿ ತುಳಿತಾರೆ.
ಹೌದಾ? ಇವೆಲ್ಲ ಒಳಗೆ ಗೋಡೌನ್ ಅಂದ್ರೆ ಇವು ಬೀಜದ ಏನ್ರಿ? ಬೀಜದ ಗೋಡೌನ್ ಇದ್ರೊಳಗೆ ಬಿಡಿಸ್ತಾರೆ.
ಇದ್ರಾಗ ತುಳಿತೀವಿ ಅದನ್ನೆಲ್ಲ.
ಹಾ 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 ತುಳಿದ್ರ ಅದು ಹತ್ತಿ ಅಷ್ಟೇ ಹೊರಗೆ ಬರ್ತೈತಿ.
ಹತ್ತಿ ಎಲ್ಲ ಅದ್ರೊಳಗೆ ಹಾಕಿ ತುಳಿತೀವಿ.
ಹಾ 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 ಅಂದ್ರೆ ಹತ್ತಿ ಅದ್ರೊಳಗೆ ಉಳಿತೈತಿ, ಬೀಜ ಅಷ್ಟೇ ಹೊರಗೆ ಬರ್ತಾವ.
ಇಲ್ಲ, ಬೀಜ ಇಲ್ಲಿ.
ಬೀಜ ಅಲ್ಲಿ ಬರ್ತಾವ.
ಮಿಷನ್ ಹಾಕಿ ಬೀಜ ಹೋಗ್ತದೆ.
ಹಾ ಹಾ ಹಾ
ಅದು ಬೀಜ ಇರೋದು.
ಇವೇನ್ ಮಿಷನ್ ನೋಡಕತ್ತಿರಲ್ಲ, ಇವು ಅದಾವ್ರಿ ಬೀಜ ಬಿಡ್ಸೋದು. ಹತ್ತಿದಿಂತ್ರ ಬೀಜ ಬಿಡ್ಸೋದು ಮಿಷನ್ಗಳು ರೀ. ಓಹೋ ಹಾ ರೀ, ಇದ್ರಾಗ ಮೇನ್ ಬೀಜ ಇದ್ರೊಳಗಿಂತ್ರ ಹಾಕಿ ಇದ್ರೊಳಗೆ ಬಿದ್ದು ಬಿಡ್ತಾವ್ರಿ. ಅಂದ್ರೆ ಇದ್ರೊಳಗೆ ಹತ್ತಿ ಹಾಕ್ತಾರ, ಅದ್ರೊಳಗಿಂತ್ರ ಬೀಜ ಇಲ್ಲಿ ಬೀಳ್ತಾವ. ಆ ಬೀಜ ಏನೈತಿ ಆ ಕಡೆ ಹೊರಗೆ ಐತಿ ನೋಡಿ.
ಹಳ್ಳಿ ಹೊರಗೆ ಬರ್ತೀರಿ, ಅಲ್ಲಿ ತೊಗೊಂಡ್ರೆ ಅದ್ರಾಗ.
ಅಂದ್ರೆ ಹಳ್ಳಿ ಅಷ್ಟೇ ಹೊರಗೆ ಬರ್ತದ್ರಿ, ಬೀಜ ಅದ್ರೊಳಗೆ ನಿಂದಿರ್ತಾವ.
ಬೀಜ ಇಲ್ಲಿ ಬರ್ತವೆ, ಹಳ್ಳಿ ಇಲ್ಲಿ ಬರ್ತವೆ.
ಹಾ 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 ಹಾ. ಈಗ ತಾನೇ ಬಂದೀವ್ರಿ ಕುಷ್ಟಗಿ, ಬೆಂಕಿ ತುಳ್ತಿದ್ದೆವು. ಈಗ ತಾನೇ ಬಂದಿವ್ರಿ ಕುಷ್ಟಗಿ ಊರೊಳಗ. ಕುಷ್ಟಗಿ ಊರೊಳಗ ನಮಗ್ ಬಿಟ್ಟಾರ ಒಬ್ಬರು ಸ್ವಾಮಿಯವರು ಬಿಟ್ಟಾರ, ನಮಗ್ ಬಂದ್ ತಂದ್ ಬಿಟ್ಟಾರ್ರಿ. ಅವ್ರು ಅಲ್ಲೇ ಭೇಟಿಯಾಗಿದ್ರು, ನಡುದಾರಾಗ ಅಲ್ಲೇ ಭೇಟಿಯಾಗಿದ್ರು. ಹೊಳ್ಳಿ ಅವ್ರ ಭೇಟಿಯಾಗಿ ಸೀದಾ ನಮ್ಗೆ ಇಲ್ಲಿ ಕುಷ್ಟಗಿ ಊರ ತಂದ್ ಬಿಟ್ಟಾರ್ರಿ. ಇಲ್ಲಿಂತ್ರ ನಾವು ಹೋಗೋರ್ದಿವಿ ಮುಂದೆ ಅಂಜನಾದ್ರಿ ಬೆಟ್ಟಕ್ಕೆ. ಫ್ಲೈಓವರ್ ಐತ್ರಿ, ಫ್ಲೈಓವರ್ ಮ್ಯಾಗ ಹೋಗಿ ಅಲ್ಲಿ ಯಾವ ಗಾಡಿ ಸಿಕ್ಕು ಅಂದ್ರೆ ಬೇಸಿ ಕೈ ಮಾಡಿ ಅಲ್ಲಿಂತ್ರ ನಾವು ಮುಂದೆ ನಮ್ಮ ಜರ್ನಿ ಸ್ಟಾರ್ಟ್ ಮಾಡೋದ್ರಿ. ಈಗ ತಾನೇ ಸಂದ ಸಂದಾಗ ಸಂದ ಸಂದಾಗ ಹಾದ್ ನಾವು ನಡ್ಕೋತ ಬರಕತ್ತೀವಿ.
ಹೊಂಟಿವ ಕಡೆ. ಹೈವೇ ಹಿಡ್ಕೊಂಡ್ ಸೀದಾ ನಾವು ಹೊಂಟಿದ್ವಿ ರೀ ಅಂಜನಾದ್ರಿ ಬೆಟ್ಟಕ್ಕೆ. ಆದ್ರೂ ಹೊಟ್ಟೆ ಹಸು ಆಗಿದ್ದತ್ತ, ಹೊಳ್ಳಿ ಮುಂದೋಗಿ ಏನ್ರ ಊಟ ಮಾಡ್ಬೇಕಂತ ನಾ ಪ್ಲಾನ್ ಹಾಕಿದ್ವಿ. ಅರ್ತಕ ನಮ್ಮ ಫಾಲೋವರ್ಸ್, ನಮ್ಮ ಕುಟುಂಬ ಸದಸ್ಯರು ಭೇಟಿ ಆದ್ರೆ ಅವ್ರಂದ್ರೆ ಏನ್ರ ಒಂದ್ ಸ್ವಲ್ಪ ಚಾದು ಕುಡಿಯಾಕತ್ತಿ ಬರತ್ತ. ನಾನು ಹಂಗ ಸೀದಾ ಈ ಕಡೆ ಬಂದಾಗತ್ತೀವಿ. ಹೊಟ್ಟೆ ಹಸು ಆಗಿತ್ತದ, ಊಟನೂ ಕೇಳಿದ್ವಿ. ಊಟ ಶುರು ಐತ್ರಿ. ಅದಕ್ಕೆ ಬಂದು ಈಗ ಊಟ ಮಾಡಕತ್ತೀವಿ. ಮಸ್ತ್ ಫಸ್ಟ್ ಕ್ಲಾಸ್ ವೆಜ್ ಊಟ ಐತ್ರಿ ಇಲ್ಲಿ. ಸೊ ಇದು ನೋಡ್ತಿರ್ಲ, ಚಪಾತಿ, ಪಲ್ಯ, ಎರಡು ಥರ ಮೂರ್ ಥರ ಪಲ್ಯ, ಬಾಳ್ ಸೌಕದು ಎಲ್ಲ ಐತಿ. ಮತ್ತು ಮೊಸರ, ಹಿಂಡಿ, ಎಲ್ಲ ಥರ ವೆಜ್ ಐತ್ರಿ ಊಟ. ಸೊ ಚೆನ್ನಾಗೈತಿ ಊಟ ಮಾಡು, ಟೇಸ್ಟ್ ಮಾಡೋಣಂತ. ಊಟ ಹೆಂಗ ಅನಿಸ್ತೈತಿ ಲಾಸ್ಟಿಗೆ ಎಂಡಿಗೆ ಹೇಳ್ತೀನಿ ಅಂತ. ಫಸ್ಟ್ ಕ್ಲಾಸ್ ಊಟ ಮಾಡಿಬಿಟ್ಟಿವ್ರಿ. ಏನ್ ಕುಷ್ಟಗಿ ಊರಾಗ ಐತಲ್ಲ, ಇದು ಫ್ಲೈಓವರ್ ಐತಿ. ಫ್ಲೈಓವರ್ ಅಪೋಸಿಟ್ ಸೈಡ್ನ ಒಂದು ಹೋಟೆಲ್ ಐತ್ರಿ. ಇಲ್ಲಿ ಊಟ ಮಾಡಿವ್. ಫಸ್ಟ್ ಕ್ಲಾಸ್ ಊಟ ಇತ್ತು. So, ಚೆನ್ನಾಗಿತ್ತು ಊಟ. ವೆಜ್ ಊಟ ಇತ್ರಿ. ಊಟ ಅದು ಮಾಡಿದ್ವಿ. ಊಟ ಮಾಡ್ಕೊಂಡು ಸೀದಾ ನಾವು ಹೊಂಟಿವ್ ನಮ್ ಜರ್ನಿಗೆ. ಒಂದು ಗಾಡಿ ತರ್ಬಿಸ್ಯಾರಿ ಹೈವೇದಾಗ. ನಿಂದ್ರ ಹೊಂಟಿ ಹೊಡ್ಕೋತ. ಈ ಗಾಡಿ ಐತ್ ನೋಡ್ರಿ. ಎಲ್ಲಿ ಮಟ್ಟ ಹೋಕರತ್ತ?
ಹಿಂದೆ ಗುಂಡಾಗ ನಿಲ್ ಬರಲ್ರಿ.
ಏನಾತ್ರಿ?
ಇರ್ಲ, ಒಬ್ಬರೇ ಹೋಗಂಗೈತಂದ್ರ ಇರ್ಲ ಅವ್ರ.
ಏನಾತ್ರಿ? ಎಲ್ಲಿ? ಹೌದಾ? ಆಯ್ತು, thanks ರೀ ಅಣ್ಣ. ಒಬ್ರ ಕುಂದ್ರೋಷ ಜಾಗ ಇತ್ತ, ಅದಕ್ಕ ಹೊಳ್ಳಿ ಕ್ಯಾನ್ಸಲ್ ಮಾಡ್ಬಿಟ್ಟಿರಿ. ಏನಾತಪ್ಪ, ಏನಾತ? ಮತ್ತ ತರ್ಬಿಸಿದ್ರ ಅಣ್ಣಾರ.
ಇಲ್ಲ, ನೀವು ಲೌಕರ್ ಬರೋರ್ತೀರಿ, ಫೋನ್ ಹಚ್ಚಿರಿ.
ಫೈನಲಿ ಸ್ವಲ್ಪ ನಿದ್ದೆ ಹೊಡೆದ. ಯಪ್ಪೋ, ನಿದ್ದೆ ರಾತ್ರಿ ಒಂದ್ ನಿದ್ದಿದ್ದಿಲ್ಲ. ಇದೇ ಗಾಡಿ ಒಳಗಿಂತ ನಾವು ಹೈವೇಗೆ ಬಂದೀವ್ರಿ. ಭೇಟಿ ಆಗೊಂಡ್ರಿ ಮತ್ತೆ.
ಭೇಟಿ ಮಾಡ್ತೀರಿ.
ಯಾರ ನೋಡ್ರಪ್ಪ, ಸ್ವಲ್ಪ ಸುಳುಕಿ ಹೊಡೆದೆ, ನಿದ್ದೆ ಹೊಡೆದೆ. ರಾತ್ರಿ ನಿದ್ದೆ ಇತ್ತಿಲ್ಲ ಕಣ್ಣಿಗೆ. ಸ್ವಲ್ಪ ಜಾಗ ಚೇಂಜ್ ಆಗಿತ್ತಲ್ಲ, ಅದಕ್ಕ ನಿದ್ದೆ ಹತ್ತಿಲ್ರಿ. ತಂಪು ಗಾಳಿ ಬಿಡಾಕತೈತಿ, ಕಣ್ಣು ತಾನ ಮುಚ್ಚಾಕತ್ತಾವ. ಯಾವಾಗ ಮಕ್ಕೋದು ಯಾವಾಗ ಗೊತ್ತಿಲ್ಲ. ಇವಾಗ ಮಕ್ಕೋತ ಅಂದ ನೋಡಿ, ಮಕ್ಕೋತ ಬಿಟ್ಟೆ, ಡುರ್ರಕ್ಕ ಬಿಟ್ಟೆ ಅಲ್ಲಿ.
ಹಂಪಿ ರೋಡ್ ಬ್ಯಾರೆ ಏನ್ರಿ? ಇದು ಅಂಜನಾದ್ರಿ ರೋಡ್.
ಇದು ಅಂಜನಾದ್ರಿ ರೋಡ್. ಇಲ್ಲಿಂದ ಮತ್ತೆ ಮುಂದೆ ಹಂಪಿಗೆ ಹೋಗಕ್ಕೆ ಬರುತ್ತೆ.
ಅಲ್ಲಿಂತ್ರ ರೋಡ್ ಐತೇನ್ರಿ ಹಂಪಿ ಹೋಗುದು?
ಹಂಪಿ ಹೋದ್ ರೋಡ್ ಬೈತ್ರಿ. ನಾವು ಬರ್ತಲ್ ನಾವು ರೀ.
ಅಂದ್ರೆ ಇದು ಹೊಂಡ ಇದು ರೀ, ಏನಂತ?
ಹಾಂ, ಅಲ್ಲೇ ಐತೆ ಬ್ರಿಡ್ಜ್ ಐತೆ.
ಹ್ಮ್ ಹ್ಮ್
ಅಂದ್ರೆ ಮತ್ತೆ ಮುಂದೆ ಸ್ವಲ್ಪ ರೌಂಡ್ ಹಾಕ್ಕೊಂಬರ್ಬೇಕು.
ಹಾ, ಅಂದ್ರೆ ಒಂದ್ ಅಲ್ಲಿಂತ್ರ ಒಂದ್ 30 ಕಿಲೋಮೀಟರ್ ಆಗ್ತಿರ್ಬೋದು.
30 ಆಗುತ್ತೆ, ಕಮ್ಮಿ ಆಗುತ್ತೆ.
ಹೌದಾ?
ಒಂದು 20ರಿಂದ 22 ಕಿಲೋಮೀಟರ್ ಬ್ರಿಡ್ಜ್ ದಾಟ್ಕೊಂಬರ್ಬೇಕು.
ಸರಿ ಸರಿ, ಭೇಟಿ ಆಗೋಣ. ಆಯ್ತು, ಭೇಟಿ ಆಗೋಣ.
Thanks ರೀ.
Thanks ರೀ ಅಣ್ಣ. ಅವ್ರ ನಾನು ಇಲ್ಲಿ ತಂದ್ರು ಬಿಟ್ರಿ ಅನ್ನಾರ. ಅವ್ರ ಗಾಡಿ ಮೇಲೆ ಬಂದಿದ್ದೆವು, ಇಲ್ಲಿ ತಂದು ಬಿಟ್ಟಾರ. ಇನ್ನು ನಾವು ಸ್ವಲ್ಪ ನಡ್ಕೋತ ಹೊಂಟಿವಿ. ಇಲ್ಲಿಂದ ಒಂದ್ ಎಷ್ಟು 10 ಕಿಲೋಮೀಟರ್ ಇದ್ದಿರ್ಬೋದು. ಇಲ್ಲಿಂದ ಒಂದ್ 10 ಕಿಲೋಮೀಟರ್ ಐತ್ ಅಂದಾರ.
ಹಿಂಗ ಹಿಂಗ ವಿಡಿಯೋ ಬರ್ಲದ. ಬ್ಲ್ಯಾಕ್ ಬರೋದಲ್ಲ.
ಇಲ್ಲ, ಬರಂಗಿಲ್ಲ.
ನಿಮ್ಮ ಬ್ಲ್ಯಾಕ್ ಬರ್ಲ.
ಇಲ್ಲ, ಏ ಬರಂಗಿಲ್ಲ ಅಂದ್ರೆ ಆಟೋಮ್ಯಾಟಿಕ್ ಫೋಕಸ್ ಮಾಡ್ಕೋತದು. ಸೊ ನಡ್ಕೋತ ಹೊಂಟೀವ್ರಿ, ಬರ್ರಿ ತೋರಿಸ್ತೀನಿ ತಗಡೆ. ಬಂದ್ ಬಿಟ್ಟಿವ್ರಿ, ಬಂದ್ ಬಿಟ್ಟಿವ್. ವಿಜಯನಗರ ಸಾಮ್ರಾಜ್ಯದ ಮೊದಲನೇ ಬೆಟ್ಟಕ್ ಬಂದ್ ಬಿಟ್ಟಿವ್. ಹೆಸರಂತೂ ಗೊತ್ತಿಲ್ಲ, ಆದ್ರೂ ಕೂಡ ಇಲ್ಲಿ ಸ್ಟೇ ಮಾಡ್ಬೇಕಂತ ಪ್ಲಾನ್ ಹಾಕಿವ್. ನೈಟ್ ಸ್ಟೇ ಇಲ್ಲೇ ಮಾಡೋರ್ದು. ರಾತ್ರಿ ಇವತ್ತ ರಾತ್ರಿ ಇಲ್ಲೇ ಸ್ಟೇ ಮಾಡೋರ್ದು, ಇಲ್ಲೇ ನಿಂದ್ರಾರ್ದು. ಮತ್ತ ಇಲ್ಲಿ ಚಿರತದು ಐತೆ ಅಂತ ಅಂದಾರ. ಸೊ ಅದ್ರ ಭಯನೂ ಸ್ವಲ್ಪ ಐತಿ. ಆದ್ರೂ ಕೂಡ ಇಲ್ಲಿ ಯಾರು ಮನುಷ್ಯರ್ನು ಇಲ್ಲ. ಬಟ್ ನಾವು ಮತ್ ನಮ್ ಲಕ್ಕಿ ಬ್ರೋ ಇಬ್ರು ನಾವು ಇಲ್ಲಿ ಸ್ಟೇ ಮಾಡೋರ್ದು. ಮತ್ ಬ್ರೋ, ಇಲ್ಲಿದ್ ಏನ್ ವ್ಯೂ ಐತ್ ಗೊತ್ತಾ? ಇಲ್ಲಿದ್ ವ್ಯೂ ನೋಡಿದ್ರೆ ಆ ಮನ್ಸಿಗೆ ಒಂಥರ ಸುಖ ಸಿಕ್ಕರಂಗ ಆಕೈತಿ. ತೋರಿಸ್ತೀನಿ, ತೋರಿಸ್ತೀನಿ ಸನ್ಸೆಟ್ ಪಾಯಿಂಟ್. ಈ ಸದ್ಯಕ್ಕೆ ಇದ್ದಿದ್ ಸನ್ಸೆಟ್ ನಿಮಗ್ ತೋರಿಸ್ತೀನಿ ಅಂತ. ಟ್ಯಾನ್ ಟ್ಯಾಡಾನ್. ನೋಡ್ರಿ ಎಷ್ಟು ಮಸ್ತ್ ವ್ಯೂ ಕಾಣತೈತಿ. ಇದು ಜಸ್ಟ್ ನಾವು ತಳಗದೀವಿ, ಆದ್ರೂ ಕೂಡ ಇಷ್ಟು ಭಾರಿ ವ್ಯೂ ಕಾಣಕತೈತಿ. ಇನ್ನು ಅದು ಐತಲ್ಲ, ಅಲ್ಲಿ ಮ್ಯಾಲ್ ಹೋದ್ವಿ ಅಂದ್ರ ಅಲ್ಲಿ ಅಂತ ಸೀನ್ ಕಾಣ್ತಿರ್ಬೋದು. ಅದು ನಾವು ಸನ್ರೈಸ್ ಹೋಗಾರ್ದಿವಿ ಅಂದ್ರೆ ಮಾರ್ನಿಂಗ್ ಹೋಗಾರ್ದಿವಿ, ಮುಂಜಾನೆ ಎದ್ದು ಅಲ್ಲಿ ಮ್ಯಾಗ ಹೋಗಾರ್ದಿವಿ. ಈಗಿನ ಪೂರ್ತ ಇಲ್ಲಿ ಸ್ಟೇ ಮಾಡಾಕತ್ತಿ. ದೊಡ್ಡ ಕಲ್ಲು ಐತಿ, ಆ ಕಲ್ಲಿನ ಬಲ್ಲೇ ಸ್ಟೇ ಮಾಡಾಕತ್ತಿ. ಯಾಕಂದ್ರ ಸ್ವಲ್ಪ ಥಂಡಿ ಅದು ಕಮ್ಮಿ ಐತಿ, ಕಮ್ಮಿ ಹಿಡಿಬೇಕು, ಥಂಡಿ ಅದು ಸ್ವಲ್ಪ ಕಮ್ಮಿ ಹಿಡಿಬೇಕಂತ ಇಲ್ಲೇ ತಳಗ ಸ್ವಲ್ಪ ಮಕ್ಕೊಂಡ್ಬಿಡ್ತೀವಿ. ಏನ್ರ ಒಂದ್ ಸ್ವಲ್ಪ ತೊಗೊಂಬಂದು ಮಕ್ಕೊಂಡ್ಬಿಡ್ತೀವ್ರಿ. ಅಂದ್ರ ಊಟಕ್ಕೆ ರೀಪ, ಮತ್ತೇನ್ರ ಬೇರೆ ವಿಚಾರ ಮಾಡ್ಬೇಡ್ರಿ ಬ್ರೋ. ಆದ್ರೂ ಕೂಡ ಇಲ್ಲಿದ್ ವ್ಯೂ, ಇಲ್ಲಿದ್ ಕಲ್ಲ ಯಾಪರಿ ದೊಡ್ಡ ದೊಡ್ಡ ಕಲ್ಲದ ನೋಡ್ರಿ, ಕಾಣ್ತಾವಲ್ಲ, ಯಾಪರಿ ದೊಡ್ಡ ದೊಡ್ಡ ಕಲ್ಲು ಅದಾವು, ಅಲ್ಲಿ ಅದಾವು. ಏನ್ರಿಪ್ಪ ಇಂತ ಒಂದ್ ಕಲ್ಲು ಎತ್ತಿಬೇಕಂದ್ರ ಎತ್ತಿದ್ ಬಿಡ್ರಿ, ಬರೀ ಅಳಿಗಾಡ್ಸಕ್ ಆಗಂಗಿಲ್ಲ ನಮಗ. ಅಂತ ದೊಡ್ಡ ಕಲ್ಲು ರೀಪ, ಇವ್ ಸಣ್ಣ ಸಣ್ಣ ಕಾಣ್ತಲ್ಲ, ಇವ್ ಕಲ್ಲು ಬರೀ ಅಳ್ಗಾಡ್ಸಕ್ ಆಗಂಗಿಲ್ಲ ನಮಗ. ಯಾವ ಪರಿ ದೊಡ್ಡ ಕಲ್ಲು ಅದಾವು, ಯಾವ ಪರಿ ಗುಡ್ಡ ಐತಿ. ವ್ಯೂ ನೋಡಿ ಮನಸ್ಸಿಗ ಆಹಾ ಒಂಥರ ಸಮಾಧಾನ ಆಯ್ತು. ನಡ್ರಂಗಾರ ಇವತ್ತಿನ ಬ್ಲಾಗ್ ಇಲ್ಲೇ ಎಂಡ್ ಮಾಡೋಣತ್ತ. ಮತ್ತ ನಾಳೆ ಸಿಗೋಣ. ಅಲ್ಲಿವರೆಗೂ ಬೆಂಕಿ ಬಬಲಾದ ಮುತ್ಯ, ನೀವೇ ನಮ್ಮ ದೇವರ, ನೀವೇ ನಮ್ಮ ಕುಟುಂಬ ಸದಸ್ಯರ. ಅಲ್ಲಿವರೆಗೂ ಬೆಂಕಿ ಬಬಲಾದ ಮುತ್ಯ ಹಿಂಗೆ ಸಪೋರ್ಟ್ ಪ್ರೀತಿ ಕೊಡ್ತಾ ಇರ್ರಿ. ನಾ ನಿಮಗೆಲ್ಲ ಆ ತರ ತೋರಿಸ್ತಾ ಇರ್ತೀನಿ. ನಡ್ರಿ.